ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನಾನು ಹರಿಕೃಷ್ಣ, ಸಿಂಜೆಂಟಾ ಕಂಪನಿಯಲ್ಲಿ ಟೆರಿಟರಿ ಮ್ಯಾನೇಜರ್ ಆಗಿ ಬೆಳಗಾಂ ಹಾಗೂ ಬಾಗಲಕೋಟೆ ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈಗ ನಾವು ಸಿಂಜೆಂಟಾ ಕಂಪನಿಯ ನೂತನ ತಳಿಯಾದಂತಹ ದೀವಾ ಬೆಂಡಿ ಪ್ಲಾಟಿಗೆ ನಾವು ಬಂದಿದ್ದೇವೆ. ಬನ್ನಿ, ನಮ್ಮ ರೈತರ ಹತ್ರ ಒಂದು ಕಿರು ಪರಿಚಯ ಮಾಡ್ಕೊಳ್ಳೋಣ.
ಮಾರುತಿ ಸಿದ್ದಪ್ಪ ಬಂಗೇರಿ, ಊರ್ ಪಾಮಲದಿನ್ನಿ, ಗೋಕಾಕ್ ತಾಲೂಕ್, ಜಿಲ್ಲಾ ಬೆಳಗಾವ್ ರೀ.
ಈ ದೀವಾ ಬೆಂಡಿನ ನೀವು ಇದೇ ಮೊದಲನೇ ಬಾರಿ ಹಾಕೊಂಡಿರೋದಾ, ಇಲ್ಲಾಂದ್ರೆ ಹೋದ ವರ್ಷದಿಂದನೂ ಹಾಕೊಂಡಿದ್ದೀರಾ?
ನಾ ಅದನ್ನ ಮಾಡಾಕೈತಿ 3 ವರ್ಷ ಆತ್ರಿ ಸರ್, ಬೆಂಡಿ ಹಾಕೈತಿ.
ಈ ದೀವಾ ಬೆಂಡಿನ ಹಾಕಿ 3 ವರ್ಷ?
ಹಾ, 3 ವರ್ಷ ಆಯ್ತು.
ಈ ದೀವಾ ಬೆಂಡಿ ಹೋದ ವರ್ಷ ನಿಮ್ಗೆ ಯಾವ ತರ ಇಳುವರಿ ಬಂದಿದೆ, ಎಷ್ಟು ಕಟಾವು ಬಂದಿದೆ?
ಇದು ಅದು 48 ಕಟಿಂಗ್ ತಕ ಕಾಯಿ ಹರಿದು ಸರ್. ಅದು ಇಳುವರಿ ಚಲೋ ಬಂದೈತಿ ಸರ್. ಹೋದ ವರ್ಷ ಬಂದೈತಿ. ಇದು ವರ್ಷ ನಾವು ಬೆಂಡಿ ಇಳುವರಿ ಬರೋದ್ ನೋಡಿ ದಿವಾ ಬೆಂಡಿ ರೀ, ಮತ್ತ್ ಪ್ಯಾಕೆಟ್ಗಳು ತರಿಸಿ ನಾ ಇವನ್ನ ಹಾಕೇನ್ರಿ ಸರ್, ದಿವಾನ ಹಾಕೇನ್ರಿ.
ದೀವಾ ಬೆಂಡಿನೇ ಹಾಕಿ?
ಹಾ, ದಿವಾ ಬೆಂಡಿನ ಹಾಕೇನ್ರಿ ಸರ್.
ಈಗ ಈ ಪ್ಲಾಟಿಗೆ ಎಷ್ಟು ದಿವಸ ಆಗಿದೆ?
ಈ 3.5 ತಿಂಗಳ ಆತ್ರಿ ಸರ್, ಅದನ್ನ ಕಾಯಿ ಹರಿಯಾಕೈತ್ರಿ.
3.5 ತಿಂಗ್ಳಾಯ್ತ್ರಿ.
ಹಾಕಿ ಕೇಸಿಂದ್ರ ನಾ 3.5 ತಿಂಗಳ ಕಾಯಿ ಇದಾಗೈತಿ ಸರ್.
3.5 ತಿಂಗಳಾಗೈತ್ರಿ.
ಹಾ, ಕಾಯಿ ಹರಿಯಾಕೈತ್ರಿ.
ಕಾಯಿ ಹರಿಯಾಕತ್ತುರಿ?
ಹಾಕಿ 45ನೇ ದಿವ್ಸ ಕಟಿಂಗ್ ಕಾಯಿ ಚಾಲೂ ಐತಿ ಸರ್.
ಚಲೋ ಆಗಿತ್ರಿ.
ಹಾ ಸರ್.
ಎಷ್ಟ್ ಸರಿ ಕಟಿಂಗ್ ಹರಿದಿರಿ ಇಲ್ಲಿ?
ಈ 31ನೇ ಕಟಿಂಗ್ ಚಾಲೂ ಐತಿ.
ಈಗ 31ನೇ ಕಟಿಂಗ್ ಚಾಲೂ ಐತಿ.
ಹಾ, ಚಾಲೂ ಐತಿ.
31ನೇ ಕಟಿಂಗ್ ಚಾಲೂ ಇದ್ರು ಕೂಡ ಇದ ದೀವಾ ಬೆಂಡಿ ಹೈಟ್ ಬರುವುದಿಲ್ಲ.
ಹೈಟ್ ಬರೋದಿಲ್ಲ ಸರ್.
3-4 ಫೂಟ್ ಮಟನು ಹೈಟ್ ಬರ್ತೈತೆ.
ಅಷ್ಟೇ ಅಷ್ಟೇ.
ಈ ತರ ಇದ್ದಾಗ, ಹೈಟ್ ಬರ್ದಿದ್ದಾಗ ಯಾವ ತರ ರೈತರಿಗೆ ಅನುಕೂಲ ಆಗ್ತದೆ?
ಇದು ಬೆಳಿಗ್ಗೆ ಸ್ಪ್ರೇ ಮಾಡಕ್ಕೂ ಅನುಕೂಲ ರೀ, ಬೆಂಡಿ ಮುರಿಯಾಕು ಅನುಕೂಲ ರೀ. ಉದ್ದ ಹೋತಂದ್ರ ಅವ್ನ ಗಿಡ ಬಾಗ್ಸೋದು ಅದೆಲ್ಲ ಇದಾಕೈತಿ ಸರ. ಇಟ್ಟಮ್ ನಾರ್ಮಲ್ ಐತ್ರಿ, ಹೈಟು ಚಲೋ ಐತ್ರಿ ಅದು.
ಅಂದ್ರೆ 3ರಿಂದ 4 ಫೂಟ್ ಇತ್ತಂದ್ರೆ ನಿಮ್ಗೆ ಯಾವ್ದೇ ಬೆಂಡಿ ಆದ್ರೂನು ಅನುಕೂಲ ಆಗ್ತದೆ.
ಅನುಕೂಲ. ಹಾ, ಅನುಕೂಲ.
ಅದೇ ತರನೇ ದೀವಾ ಬೆಂಡಿ ನಿಮ್ಗೆ 3ರಿಂದ 4 ಫೂಟ್ ಅಷ್ಟೇ ಹೈಟ್ ಬರ್ತದೆ.
ಅಷ್ಟೇ ಬರ್ತದೆ. ಹಾ, ಐತಿ.
ಜಾಸ್ತಿ ಹೈಟ್ ಬರಲ್ಲ. ಆದ ಕಾರಣ ನಿಮ್ಗೆ ಕಟ್ ಮಾಡುವಾಗ್ಲೂ ಕೂಡ ಉಪಯೋಗ ಆಗ್ತದೆ, ಮತ್ತೆ ಸ್ಪ್ರೇ ಮಾಡುವಾಗ್ಲೂ ಕೂಡ ಉಪಯೋಗ ಆಗ್ತದೆ.
ಬರಲ್ಲ. ಆಗೈತೆ ಸರ್.
ಮತ್ತೆ ಇದು ಕಾಯಿ ಹರಿಯಕ್ಕೆ ಮತ್ತೆ ಸುಂಕು ಹೇಗಿದೆ ಇದ್ರಲ್ಲಿ?
ಸುಂಕ್ ಅಂತಿ ಒಂದ್ ಏಟು ಇಲ್ರಿ.
ಸುಂಕೇನು ಇಲ್ಲ?
ಸುಂಕು ಏನು ಇಲ್ಲ. ಕಾಯಿ ಕಟ ಕಟ ಕಾಯಿ ಮುರಿತೈತ್ರಿ. ಕಾಯಿ ಮುರಿಯಾಕು ಏನ್ ಪ್ರಾಬ್ಲಮ್ ಇಲ್ರಿ.
ಕಾಯಿಗೆ ಮುರಿಯಕ್ಕೂ ಸುಲಭ ಇದೆ.
ಹಾ, ಸುಲಭ.
ಆಮೇಲೆ ನಿಮ್ಗೆ ಮಾರ್ಕೆಟ್ ಗದನು ಯಾವ ತರ ಇದೆ?
ಮಾರ್ಕೆಟ್ದಾಗ ಸರ್, ಇದಕ್ಕೆ ಎಲ್ಲದಕ್ಕೂ ಒಂದ್ 50 ರೂಪಾಯಿ ಮಾರ್ಕೆಟ್ ಹೆಚ್ಚ ಐತ್ರಿ ಅದಕ್ಕೆ.
ಮಾರ್ಕೆಟ್ ಹೆಚ್ಚು?
ಹಾ, ಹೆಚ್ಚ ಹೋಕೈತ್ರಿ ಸರ್.
ಕಾಯಿ ಶೈನಿಂಗ್?
ಶೈನಿಂಗ್, ಕಲರ್ ಚಲೋ ಐತ್ರಿ ಕಾಯಿ.
ಚೆನ್ನಾಗೈತ್ರಿ.
ಚೆನ್ನಾಗಿದೆ.
ನೀವು ಎಷ್ಟು 10 ಕೆಜಿ ಬ್ಯಾಗ್ ತುಂಬಾರ?
ಹಾ, 10 ಕೆಜಿ ಬ್ಯಾಗ್ ತುಂಬ್ತಲ್ರಿ.
10 ಕೆಜಿ ಬ್ಯಾಗ್ ತುಂಬ್ತೀರಿ.
ಸರ್.
ಆ 10 ಕೆಜಿ ಬ್ಯಾಗ್ ತುಂಬ್ದಾಗ್ಲೂ ನಿಮ್ಗೆ ರೇಟ್ ಹೆಚ್ಚಿಗೆ ಕೊಡ್ತಾರೆ, ಇಲ್ಲಾಂದ್ರೆ ಎಲ್ಲ ಸಮಾನ?
ಇಲ್ರಿ, ಅದಕ್ಕಿದ್ರು ಮಾರ್ಕೆಟ್ ದಾಗಿಂದ 50 ರೂಪಾಯಿ ಜಾಸ್ತಿನ ಕೊಡ್ತಾರೆ.
50 ರೂಪಾಯಿ ಜಾಸ್ತಿ ಕೊಡ್ತಾರೆ.
ಜಾಸ್ತಿನ ಕೊಡ್ತಾರೆ.
ಅಂದ್ರೆ ಎಲ್ಲಾ ರೈತ ಬಾಂಧವರು ದೀವಾ ಬೆಂಡಿನ ಉಪಯೋಗ ಮಾಡಬಹುದು.
ಮಾಡ್ಬೋದು ಸರ್.
ನಮಸ್ಕಾರ.
ನಮಸ್ಕಾರ.